Praise the Lord. Hallelujah. Thank you Jesus. ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಿಯರೇ, ನಿಮ್ಮೆಲ್ಲರನ್ನ ಜೀವಂತ ದೇವರ ಜೀವವುಳ್ಳಂತ ಪ್ರಭುವಿನ ವಾಕ್ಯಗಳನ್ನು ಪುನರಾವರ್ತಿಸಲು ನಿಮ್ಮನ್ನು ಆಹ್ವಾನಿಸುತ್ತೇನೆ. ಒಂದು ಕ್ಷಣ ನಾವೆಲ್ಲರೂ ನಮ್ಮ ಶಾರೀರಿಕ ಕಣ್ಣುಗಳನ್ನು ಮುಚ್ಚೋಣ. ನಮ್ಮನ್ನ ಸಂಪೂರ್ಣವಾಗಿ ತಂದೆಯ ಕರಗಳಿಗೆ ಒಪ್ಪಿಸೋಣ. ಪೂರ್ಣ ಹೃದಯದಿಂದ ತಂದೆಯು ಅನುಗ್ರಹಿಸಿದ ಈ ಸುದಿನಕ್ಕಾಗಿ ಅವರ ಪ್ರಸನ್ನತೆಯಲ್ಲಿ ಕುಳಿತು ಅವರ ವಾಕ್ಯವನ್ನು ಆಲಿಸುವಂತ ಸೌಭಾಗ್ಯವನ್ನ ಕರುಣಿಸಿದಕ್ಕಾಗಿ ತಂದೆಗೆ ಪೂರ್ಣ ಹೃದಯದಿಂದ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಅಪ್ಪ ತಂದೆಯೇ, ನೀವು ಅನುಗ್ರಹಿಸಿದ ಈ ಸುಸಂದರ್ಭಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ. ಅಪ್ಪ ತಂದೆಯೇ, ನಿಮ್ಮ ಆತ್ಮರ ಮೂಲಕ ಪ್ರತಿಯೊಬ್ಬರ ಅಂತರಾತ್ಮದೊಂದಿಗೆ ನೀವು ಮಾತನಾಡುವಂತ ಸ್ವರ್ಗೀಯ ನುಡಿಗಳಿಗಾಗಿ ಕೋಟಿ ಕೋಟಿ ಸ್ತೋತ್ರ. ಅಪ್ಪ ತಂದೆಯೇ, ಈ ಸಂದರ್ಭದಲ್ಲಿ ನೀವು ನುಡಿಯುವಂತ ನುಡಿಗಳು ನಮ್ಮನ್ನು ಅಲೌಕಿಕವಾದ ಆಧ್ಯಾತ್ಮಿಕ ಅದ್ಭುತಕರವಾದ ಜೀವಿತದೆಡೆಗೆ ಪ್ರತಿಯೊಬ್ಬರನ್ನ ಮುನ್ನಡೆಸಿ ಕೊಂಡು ಹೋಗುವಂತದಕ್ಕಾಗಿ ಸ್ತೋತ್ರಪ್ಪ. ರಕ್ಷಕನ ನಾಮದಲ್ಲಿ, ನಜರೇತಿನ ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ನಾವು ಕಳೆದ ತರಗತಿಯಲ್ಲಿ ಕಲ್ತ್ವಿ, ತಂದೆಯಿಂದ ಧನ್ಯರೆಂದು ಎನಿಸಿಕೊಳ್ಳಲು ಇಚ್ಛಿಸುವ ಪ್ರತಿಯೊಬ್ಬರು ಇತರರನ್ನು ಕ್ರಿಸ್ತನಂತೆ ಕಾಣಬೇಕು ಎಂಬುದಾಗಿ. ಅದರರ್ಥ ಯೋವಾನರ ಶುಭ ಸಂದೇಶ 13ನೇ ಅಧ್ಯಾಯದಲ್ಲಿ ನೋಡುವಾಗ ಪ್ರಭು ಯೇಸು ಕ್ರಿಸ್ತರು ಹೇಳಿದಂತೆ, ನಾನು ನಿಮಗೆ ಬೋಧಕನೂ ಪ್ರಭುವೂ ಆಗಿರುವಾಗ ನಾನು ಮತ್ತೊಬ್ಬರ ಪಾದವನ್ನು ತೊಳೆಯುವ ಹಂಗಿನಲ್ಲಿರುವಾಗ ನೀವು ಇನ್ನೊಬ್ಬರ ಪಾದವನ್ನು ತೊಳೆಯುವ ಹಂಗಿನಲ್ಲಿದ್ದೀರಿ ಎಂಬುದಾಗಿ. ನಾವು ಪ್ರತಿಯೊಬ್ಬರೂ ಅತ್ಯಂತ ಆಸಕ್ತಿಯಿಂದ ಇದ್ದೇವೆ. ಅದು ಏನೆಂದರೆ ಕ್ರಿಸ್ತನಿಗೆ ಸೇವೆ ಮಾಡಲಿಕ್ಕಾಗಿ. ಬಟ್ ಕ್ರಿಸ್ತನು ನುಡಿಯುವಂಥದ್ದು ಏನೆಂದರೆ, ನೀವು ನನ್ನ ಸಹೋದರನಿಗೆ ಮಾಡಿದರೆ ನನಗೇ ಮಾಡಿದಂತೆ ಎಂಬುದಾಗಿ. ಅದನ್ನಾಗಿದೆ ಮತ್ತಾಯನ ಶುಭ ಸಂದೇಶ 25ನೇ ಅಧ್ಯಾಯ ವಾಕ್ಯ 34ರಲ್ಲಿ ನೋಡುತ್ತೇವೆ. ಪ್ರಭು ಯೇಸು ಕ್ರಿಸ್ತರು ದೈವ ವಾಗ್ದಾನದಲ್ಲಿ ಧ್ಯಾನಿಸುವಂತೆ, ನನ್ನ ತಂದೆಯಿಂದ ಧನ್ಯರೆನಿಸಿಕೊಂಡವರೇ ಬನ್ನಿರಿ ಎಂಬುದಾಗಿ.
ಇನ್ the same way, ಕ್ರೈಸ್ತೀಯ ವ್ಯಕ್ತಿಯ ಜೀವಿತದಲ್ಲಿ, ಕ್ರಿಸ್ತನನ್ನ ಹಿಂಬಾಲಿಸುವಂತ ವ್ಯಕ್ತಿಯ ಜೀವಿತದಲ್ಲಿ ಅವನ ಒಂದೇ ಉದ್ದೇಶ ಏನಾಗಿರಬೇಕು ಎನ್ನುವುದಾದರೆ, ತನಗೆ ಯಾರು ಜವಾಬ್ದಾರಿಯನ್ನ ವಹಿಸಿದ್ದಾರೋ ಅವರಿಂದ ಧನ್ಯರು ಎಂಬುದಾಗಿ ಎನಿಸಿಕೊಂಡು ಆಹ್ವಾನಿಸುವಂತಹ ಉತ್ತಮವಾದಂತಹ ಕಾರ್ಯಕ್ಕಾಗಿ ಜೀವಿಸಬೇಕು ಎಂಬುದಾಗಿ. ಅದರ ಅರ್ಥ ಏನನ್ನುವುದಾದರೆ, ದೈವ ವಾಕ್ಯದ ಮೂಲಕ ಧ್ಯಾನಿಸುವುದಾದರೆ, ಕ್ರಿಸ್ತ ಯೇಸು ನಮ್ಮ ಪ್ರತಿಯೊಬ್ಬೊಬ್ಬರನ್ನ ಅವರ ಆತ್ಮರಿಂದ ಅಭಿಷೇಕಿಸಿ ದೈವತ್ವದ ಶಕ್ತಿಯಿಂದ ನಮ್ಮನ್ನ ತುಂಬಿಸಲ್ಪಟ್ಟು ಅವರ ಅಧಿಕಾರ ಮತ್ತು ಸಾಮರ್ಥ್ಯವನ್ನ ನಮಗೆ ಕೊಟ್ಟಿದ್ದಾರೆ. ಪ್ರಭು ಯೇಸು ಕ್ರಿಸ್ತರು ನಮ್ಮನ್ನ ಅವರಂತೆ ಅವರಿಗಾಗಿ ಪ್ರತಿನಿಧಿಸಲಿಕ್ಕಾಗಿ ರಾಯಭಾರಿಗಳಾಗಿ ನಮ್ಮನ್ನು ನೇಮಿಸಿದ್ದಾರೆ. ಅವರು ಕೊಟ್ಟಿರುವಂತ ಸೇವಾ ಜವಾಬ್ದಾರಿಯನ್ನು ಪರಿಪೂರ್ಣವಾಗಿ ಜೀವಿಸಿ ನಾವು ಈ ಲೋಕವನ್ನ ತ್ಯಜಿಸಿ ನಾವು ತಂದೆಯ ಬಳಿಗೆ ಹೋಗುವಾಗ ನನ್ನ ತಂದೆಯಿಂದ ಧನ್ಯರೆನಿಸಿಕೊಂಡವರೇ ಬನ್ನಿರಿ ಎಂಬುದಾಗಿ. ರಾಜಾದಿರಾಜನೊಬ್ಬನೇ ಆತನೇ ಕ್ರಿಸ್ತನು ತಿಳಿಸುವಂತೆ ನನ್ನ ಪಿತನಿಂದ ಧನ್ಯರೆನಿಸಿಕೊಂಡವರೇ ಬನ್ನಿರಿ. ಯಾರು ಪ್ರಿಯರೇ ಪಿತನಿಂದ ಧನ್ಯರೆನಿಸಿಕೊಂಡವರು? ಈತನು ಕ್ರಿಸ್ತನು ಎಂಬುದಾಗಿ ಸೇವೆಯನ್ನು ಸಲ್ಲಿಸದೆ, ಯಾವುದನ್ನೂ ನಿರೀಕ್ಷೆ ಇಡದೆ, ಕ್ರಿಸ್ತನ ವಾಗ್ದಾನ ತಿಳಿಸಿರುವಂತೆ ನೀನು ನನ್ನನ್ನು ಪ್ರೀತಿಸುವುದಾದರೆ ನೆರೆಯವನನ್ನ ಪ್ರೀತಿಸು ಎಂಬುದಾಗಿ. ಹಾಗಾಗಿ ನಾವು ಒಳಿತಿನ ಕಾರ್ಯಗಳನ್ನು ಮಾಡುವುದರ ಮೂಲಕ ತಂದೆಯಿಂದ ಧನ್ಯರೆಂಬುದಾಗಿ ಅನಿಸಿಕೊಂಡು ಜೀವಿಸಲಿಕ್ಕೆ ಸಾಧ್ಯ. ತುಂಬಾ ಮುಖ್ಯವಾಗಿ ಧ್ಯಾನಿಸುವುದಾದರೆ, ಪ್ರತಿಯೊಬ್ಬ ಕ್ರೈಸ್ತನ ಮೊದಲನೆಯ ಆದ್ಯತೆ ಏನೆಂದರೆ, ತಂದೆಯು ನಮ್ಮನ್ನು ಬರಮಾಡಿಕೊಳ್ಳುವಾಗ ಪ್ರೀತಿಯಿಂದ ಬರಮಾಡಿಕೊಳ್ಳಬೇಕು ಎಂಬುದಾಗಿ. ಕ್ರಿಸ್ತನಂತೆ ನಾವು ಪ್ರತಿಯೊಬ್ಬರನ್ನ ನೋಡಿ ಕ್ರಿಸ್ತನಿಗೆ ಸೇವೆ ಸಲ್ಲಿಸುತ್ತಾ ಇದ್ದೇವೆ ಎಂಬುದಾಗಿ ತಿಳಿದು ಮುನ್ನಡೆಯುವಾಗ ನಮ್ಮ ಸೇವಾ ಜೀವಿತ ಯಶಸ್ಸನ್ನು ಅನುಭವಿಸಲಿಕ್ಕೆ ಸಾಧ್ಯ. 1 ಪೇತ್ರ 4ನೇ ಅಧ್ಯಾಯ ವಾಕ್ಯ 9ರಲ್ಲಿ ತಿಳಿಸುತ್ತದೆ, ಗೊಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ. ಗೊಣಗುಟ್ಟಿದರೆ ನಾವು ಯಾವುದೇ ಕಾರಣಕ್ಕೂ ಪೂರ್ಣ ಹೃದಯದಿಂದ ಮಾಡುತ್ತಿಲ್ಲ, ಬದಲಾಗಿ ಯಾವುದೋ ವ್ಯಕ್ತಿಯ ಮೆಚ್ಚುಗೆ ಗಳಿಸಲಿಕ್ಕಾಗಿ ಮಾಡುತ್ತಾ ಇದ್ದೇವೆ ಎಂಬುದಾಗಿ.
ನಾವು ಕೂಡ ನಮ್ಮ ಪ್ರತಿಯೊಬ್ಬರ ಜೀವಿತವನ್ನು ಅವಲೋಕಿಸಿ ನೋಡುವುದಾದರೆ, ನಮ್ಮ ಜೀವನದ ಪ್ರತಿಯೊಂದರಲ್ಲೂ ನಾವು ಯಾವ ರೀತಿ ಮುನ್ನಡೆಯುವಂತ ವ್ಯಕ್ತಿಗಳಾಗಿದ್ದೇವೆ. ಪರಿಪೂರ್ಣವಾಗಿ ಆ ಕಡೆಯಿಂದ ಫಲಿತಾಂಶವನ್ನು ನಿರೀಕ್ಷಿಸದೆ ನಾವು ಪ್ರತಿಯೊಬ್ಬರೂ ಪೂರ್ಣ ಪ್ರಮಾಣದೊಂದಿಗೆ ಸೇವೆಯನ್ನು ಸಲ್ಲಿಸುವಂತ ವ್ಯಕ್ತಿಗಳಾಗಿದ್ದೇವೆ. ದೈವ ವಾಕ್ಯದಲ್ಲಿ ಧ್ಯಾನಿಸುವುದಾದರೆ, ಒಂದು ವ್ಯಕ್ತಿಗೆ ಸೇವೆಯನ್ನು ಸಲ್ಲಿಸುವಾಗ ಯಾವುದನ್ನೂ ಕೂಡ ನಿರೀಕ್ಷಿಸಬೇಡಿ. ನಿರೀಕ್ಷೆ ಇಡುವುದಾದರೆ ಅದು ಆಧ್ಯಾತ್ಮಿಕ ಲೋಕದ ಸೇವೆಯಂತೆ ಇರುವುದಿಲ್ಲ, ಬದಲಾಗಿ ಪ್ರಾಪಂಚಿಕ ಲೋಕದ ರೀತಿಯಲ್ಲಿ ಇರುತ್ತದೆ. ನಾವು ಎಲ್ಲಿಯ ತನಕ ಸೇವಾ ಕಾರ್ಯವನ್ನ ಮನುಷ್ಯರ ಗಳಿಕೆಗೆ ಮಾಡುವವರಾಗಿರುತ್ತೇವೋ, ಒಂದು ದಿನ ಖಂಡಿತವಾಗಿಯೂ ಎತ್ತರಕ್ಕೆ ಎಳೆಯಲ್ಪಟ್ಟರೂ ಕೂಡ ಒಂದೇ ಒಂದು ದಿನದಲ್ಲಿ ಕುಸಿದು ಬಿದ್ದು ಅಧೋಗತಿಗೆ ತಲುಪಿಸುತ್ತದೆ. ಪ್ರಿಯರೇ, ದೈವ ವಾಕ್ಯದಲ್ಲಿ ನೋಡುವುದಾದರೆ, ದಾವೀದನು ಮತ್ತು ದಾವೀದನ ಮಗನ ಕಾರ್ಯದಲ್ಲಿ ಧ್ಯಾನಿಸುವಾಗ, ದಾವೀದ ಕುರಿಗಳನ್ನು ಕಾಯುವಂತ ವ್ಯಕ್ತಿ ಇಸ್ರಾಯೇಲರ ಅರಸನಾಗಿ ನೇಮಕಗೊಂಡ ನಂತರದಲ್ಲಿ ಅವನ ಜೀವಿತ ಎಷ್ಟರ ಮಟ್ಟಿಗೆ ಇತ್ತು ಎಂಬುದಾಗಿ. ದಾವೀದನು ಕೂಡ ಜನರ ಕಾರ್ಯವನ್ನು ಮಾಡುತ್ತಾ ಇದ್ದಾನೆ, ಅವನ ಮಗನೂ ಕೂಡ ಜನರ ಸೇವಾ ಕಾರ್ಯವನ್ನು ಮಾಡುತ್ತಾ ಇದ್ದಾನೆ. ಬಟ್ ಅವರಿಬ್ಬರ ಸೇವೆಗೂ ವ್ಯತ್ಯಾಸ ಇದೆ. ದಾವೀದನು ತನ್ನ ಜನರಿಗೆ ಸೇವೆ ಮಾಡುತ್ತಿರುವಂಥದ್ದು ನಿಸ್ವಾರ್ಥತೆಯಿಂದ. ಬಟ್ ಮಗನ ಕಾರ್ಯ ನೋಡುವುದಾದರೆ, ದಾವೀದ ನನ್ನ ಜನರು ತಿರಸ್ಕರಿಸಿ, ದಾವೀದನನ್ನು ಜನರು ತಿರಸ್ಕರಿಸಿ ಇವನನ್ನೇ ರಾಜ ಎಂಬುದಾಗಿ ಒಪ್ಪಿಕೊಳ್ಳಬೇಕು ಎಂಬ ಇಂಟೆನ್ಷನ್ನೊಂದಿಗೆ, ಆ ಕೆಟ್ಟ ಆಲೋಚನೆಯೊಂದಿಗೆ ಸೇವೆಯನ್ನು ಸಲ್ಲಿಸುತ್ತಾ ಇದ್ದ. ಹಾಗಾಗಿ ನಾವು ದೈವ ವಾಕ್ಯದಲ್ಲಿ ನೋಡಬಹುದು, 1 ಸಾಮುವೇಲ್ 15ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ನಾವು ಧ್ಯಾನಿಸುವಾಗ ಗೊತ್ತಾಗುತ್ತದೆ, ಅರಸನ ಬಳಿಗೆ ನ್ಯಾಯ ನಿರ್ಣಯಕ್ಕಾಗಿ ಬರುತ್ತಿದ್ದ ಎಲ್ಲಾ ಜನರಿಗೆ ಅಬ್ಷಾಲೋಮನು ಹೀಗೆ ಮಾಡಿ ಎಲ್ಲರ ಮನಸ್ಸುಗಳನ್ನು ತನ್ನ ಕಡೆಗೆ ಒಲಿಸಿಕೊಳ್ಳುತ್ತಿದ್ದನು. ಅದರರ್ಥ, ನ್ಯಾಯ ನಿರ್ಣಯಕ್ಕಾಗಿ ಬರುತ್ತಿದ್ದ ಪ್ರತಿಯೊಬ್ಬರಿಗೂ ತಾನೇ ನ್ಯಾಯ ನಿರ್ಣಯವನ್ನು ಕೊಡುತ್ತಿದ್ದ. ಹೊರಗಿನ ಕಾರ್ಯ ಒಳ್ಳೆಯ ಕೆಲಸವನ್ನೇ ಮಾಡುತ್ತಿದ್ದ. ಬಟ್ ಅವನ ಇಂಟೆನ್ಷನ್ ರಾಂಗ್ ಎನ್ನುವುದಾದರೆ, ಜನರನ್ನ ಅವನ ಕಡೆ ಒಲಿಸಿಕೊಳ್ಳಲಿಕ್ಕಾಗಿ ಆ ಕಾರ್ಯವನ್ನ ಮಾಡುತ್ತಿದ್ದ. ಅದು ಡೇಂಜರಸ್. ಏನೆಂದರೆ, ನೀವು ಯಾವಾಗ ಜನರು ನಿಮ್ಮನ್ನು ಮೆಚ್ಚಲಿ ಎಂಬುದಾಗಿ ನೀವು ಪ್ರಯತ್ನವನ್ನು ಮಾಡುತ್ತೀರೋ ಅದು ನಿಮ್ಮ ಜೀವನವನ್ನ ಅಧೋಗತಿಗೆ ತಲುಪಿಸುವ ಸಮಯ. ಜೋಸೆಫನ ಕಾರ್ಯದಲ್ಲಿ ಅವನ ಮೇಲೆ ಆಪಾದನೆ ಹೊರಿಸಿ ಪೋಟಿಫರನ ಹೆಂಡತಿ ಸೆರೆಮನೆಗೆ ತಳ್ಳಲ್ಪಟ್ಟಾಗ ಅಲ್ಲಿ ಕಣ್ಣೀರಿಡುತ್ತಿಲ್ಲ, ಬದಲಾಗಿ ಸೆರೆಮನೆಯಲ್ಲಿ ಕೈದಿಗಳಿಗೆ ಪ್ರೀತಿಯಿಂದ ಸೇವೆ ಮಾಡುತ್ತಿದ್ದ. ಈ ಕಾರ್ಯದಿಂದ ಸೆರೆಮನೆಯ ಮೇಲೆ ಯಾರು ಅಧಿಕಾರವನ್ನು ಹೊಂದಿದ್ದರು ಪ್ರಿಯರೇ, ಅವರೇ ಅವನನ್ನ ಬರಮಾಡಿಕೊಂಡು ಇಡೀ ಈಜಿಪ್ಟಿನ ಆಳ್ವಿಕೆಯನ್ನು ಜೋಸೆಫನ ಕೈಗೆ ದೇವರು ಕೊಟ್ಟರು. ನಮ್ಮನ್ನ ನಾವು ಪ್ರಶ್ನಿಸಿಕೊಳ್ಳೋಣ, ನಾವು ಮಾಡುವ ಎಲ್ಲ ಕಾರ್ಯಗಳು ಜನರನ್ನ ಒಲಿಸಿಕೊಳ್ಳಲಿಕ್ಕಾಗಿ ಮಾಡುತ್ತಾ ಇದ್ದೇವಾ ಅಥವಾ ದೇವರ ಮೆಚ್ಚುಗೆಗೆ ತಕ್ಕಂತೆ ಇರುವ ವ್ಯಕ್ತಿ ಆಗಿದ್ದೇನಾ? ಖಂಡಿತವಾಗಿ ಪ್ರಿಯರೇ, ನಮ್ಮ ಮನಸ್ಸಾಕ್ಷಿ ಒಪ್ಪುವ ಜೀವಿತವನ್ನು ನಾವು ಜೀವಿಸುತ್ತಾ ಇದ್ದರೆ ಖಂಡಿತವಾಗಿಯೂ ಅಲ್ಲಿ ಗಿಲ್ಟ್ ಫೀಲಿಂಗ್ ಇರುವುದಿಲ್ಲ. ನಾವು ದೇವರ ಆಲಯದಲ್ಲಿ ಕಾಣಿಕೆಯನ್ನು ಹಾಕುವ ಸಮಯದಲ್ಲಿ ಪರಿಚಯ ಇರುವಂತ ವ್ಯಕ್ತಿ ನಮ್ಮ ಪಕ್ಕದಲ್ಲಿದ್ದರೆ ಪರ್ಸಿಂದ ಎಷ್ಟು ದುಡ್ಡು ಬರುತ್ತೆ ಪ್ರಿಯರೇ? ಕಾರಣ, ನಾನೇನಾದರೂ ಕಮ್ಮಿ ಹಾಕಿದರೆ ಅವರು ಏನೊಂದುಕೊಳ್ಳುತ್ತಾರೋ ಎಂದು ಹಾಕಿದ ಕಾಣಿಕೆ ಯಾರು ಸ್ವೀಕೃತ ಮಾಡುತ್ತಾರೋ ಅವರು ಏನೊಂದುಕೊಳ್ಳುತ್ತಾರೆ ಎಂದು ಯೋಚಿಸುವುದಿಲ್ಲ. ಜನರು ನಮ್ಮಲ್ಲಿರುವಂತ ಪ್ರೀತಿ, ಕ್ಷಮೆ ಅಥವಾ ಪ್ರಭುವಿನ ಸ್ವಭಾವಗಳನ್ನು ನೋಡಿ ನಮ್ಮ ಹತ್ತಿರ ಬರುವಂತವರಾಗಿದ್ದಾರಾ ಅಥವಾ ಹೀಗಿದ್ದೇವೆ ಎಂಬುದನ್ನು ತೋರಿಸಿಕೊಳ್ಳುವುದರ ಮೂಲಕ ಜನರನ್ನ ಆಕರ್ಷಿಸುವಂತಹ ವ್ಯಕ್ತಿಗಳಾಗಿದ್ದೇವಾ? 100% ಫಸ್ಟ್ ನಲ್ಲಿ ಇದ್ದೀರಾ ಅಂತಂದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಸೆಕೆಂಡ್ ನಲ್ಲಿ ಇದ್ದೀರಾ ಅನ್ನುವುದಾದರೆ ಮೊದಲು ತಂದೆಯಲ್ಲಿ ಕ್ಷಮೆಯಾಚಿಸಿ ಮೊದಲನೆಯ ಆಯ್ಕೆಯನ್ನು ಮಾಡಿಕೊಳ್ಳಿ. ಏಕೆಂದರೆ ಇತರರನ್ನ ಮೆಚ್ಚಿಸುವಂತಹ ಜೀವಿತದಲ್ಲಿ ನಿಮ್ಮ ಸ್ವಂತ ಜೀವಿತವನ್ನ ಸವೆದು ನಿಮ್ಮತನವನ್ನೇ ಕಳೆದುಕೊಳ್ಳುವಂತಹ ಕಾರ್ಯದಲ್ಲಿರುತ್ತೀರಿ. ಎಲ್ಲಾದರೂ ಒಮ್ಮೆ ಪ್ರಭು ಯೇಸು ಕ್ರಿಸ್ತರು ಜನರನ್ನು ಒಲಿಸಿಕೊಳ್ಳಲು ಮಾತನಾಡಿದ್ರ? ಜನರು ಅವರನ್ನು ಒಪ್ಪಿಕೊಂಡು ಎಷ್ಟು ಹಿಂಬಾಲಿಸಿದ್ರೋ ಅಷ್ಟೇ ಜನರು ಅವರನ್ನ ದ್ವೇಷಿಸಿದರು. ಎಷ್ಟು ಜನ ಅವರನ್ನು ಕಾಣಲು ಕಾತುರರಾಗಿದ್ದರೋ ಅಷ್ಟೇ ಜನರು ಅವರನ್ನ ಹಿಡಿಯಲು ಕಾತುರರಾಗಿದ್ದರು. ಬಟ್ ಆದರೂ ಕೂಡ ಅವರು ತಮ್ಮ ಹೇಳಿಕೆಗಳನ್ನು ಬದಲಾಯಿಸಿಕೊಂಡು ಜನರ ಮೆಚ್ಚುಗೆಯನ್ನು ಗಳಿಸಲಿಕ್ಕೆ ಪ್ರಯತ್ನಿಸಲಿಲ್ಲ. ಏಕೆಂದರೆ ಅವರೇ ನುಡಿದಂತೆ, ನಾನು ಬಂದದ್ದು ತನ್ನ ತಂದೆಯ ಮೆಚ್ಚುಗೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಹೊರತು ನನ್ನ ಇಚ್ಛೆಯ ಕಾರ್ಯಗಳಿಗಾಗಿ ಅಲ್ಲವೇ ಅಲ್ಲ ಎಂಬುದಾಗಿ.
ಅದಕ್ಕಾಗಿ ಪ್ರಿಯರೇ, ಅವಕಾಶಗಳು ಸಿಕ್ಕಾಗ ಖಂಡಿತವಾಗಿಯೂ ಮಿಸ್ ಮಾಡಿಕೊಂಡರೆ ಬಹುಮಾನಗಳನ್ನು ಮಿಸ್ ಮಾಡಿಕೊಂಡ ರೀತಿ. ಹಾಗಾಗಿ ಪ್ರಿಯರೇ, ನಮ್ಮನ್ನು ಕರೆದಿರುವುದು ಇತರರಿಗೆ ಸೇವೆಯನ್ನು ಮಾಡುವ ಸೇವಕರು ಎಂಬುದಾಗಿ. ಹಾಗಾಗಿ ನಮ್ಮನ್ನು ನಾವು ಅವಲೋಕಿಸಿಕೊಳ್ಳೋಣ. ಜನರನ್ನು ಮೆಚ್ಚಿಸುವಂತ ಕಾರ್ಯದಲ್ಲಿದ್ದೇವಾ ಅಥವಾ ದೇವರು ಮೆಚ್ಚುವ ಕಾರ್ಯಗಳನ್ನು ಮಾಡುವವರಾಗಿದ್ದೇವಾ? ಒಂದು ಕ್ಷಣ ಕಣ್ಣುಗಳನ್ನು ಮುಚ್ಚುತ್ತಾ ನಮ್ಮನ್ನೇ ನಾವು ತಂದೆಯ ಕರೆಗಳಿಗೆ ಒಪ್ಪಿಸೋಣ. ಇಲ್ಲಿಯವರೆಗೆ ನಾವು ಪ್ರತಿಯೊಬ್ಬೊಬ್ಬರು ಮನುಷ್ಯರನ್ನ ಸೆಳೆಯಲಿಕ್ಕಾಗಿ ಒಳಗಾಗಿದ್ದ ಕಾರ್ಯಗಳಿಗಾಗಿ ತಂದೆಯಲ್ಲಿ ಕ್ಷಮೆಯಾಚಿಸುತ್ತಾ, ಇನ್ನು ಮುಂದೆ ನಾನು ಎಂದಿಗೂ ಕೂಡ ಮನುಷ್ಯರು ಮೆಚ್ಚಲಿ ಎಂಬುದಾಗಿ ಕಾರ್ಯ ಮಾಡದೆ ನನ್ನ ಅಂತರಂಗವನ್ನು ನೋಡುವಂತ ನಿಮಗೆ ಮೆಚ್ಚುಗೆಯಾದ ಜೀವಿತವನ್ನು ಅಪ್ಪ ತಂದೆಯೇ, ಇಷ್ಟೊತ್ತುಗಳ ತನಕ ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನ ಹಂತ ಹಂತವಾಗಿ ಕಲಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಇನ್ನು ಮುಂದೆಯೂ ಸಹ ಸ್ವರ್ಗ ಸಾಮ್ರಾಜ್ಯದಲ್ಲಿ ಅತ್ಯುನ್ನತಕರವಾದ ಜೀವಿತವನ್ನ ಜೀವಿಸಲು ಬೇಕಾದ ಎಲ್ಲಾ ಕಾರ್ಯಗಳನ್ನ ನಿಮ್ಮ ಆತ್ಮರ ಮೂಲಕ ನಮಗೆ ಬಹಿರಂಗಪಡಿಸಿದ್ದಕ್ಕಾಗಿ ಸ್ತೋತ್ರ. ಇನ್ನು ಮುಂದೆ ಎಂದಿಗೂ ಮನುಷ್ಯರನ್ನ ಸೆಳೆಯುವ ಪ್ರಯತ್ನಕ್ಕೆ ಒಳಗಾಗದೆ ಬದಲಾಗಿ ತಂದೆಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸಲು ಬಯಸುವವರಾಗಿದ್ದೇವೆ ಎಂದು ನಿರ್ಧರಿಸುತ್ತಾ ಪವಿತ್ರಾತ್ಮರ ಸಹಾಯವು ನಮ್ಮನ್ನು ಪ್ರತಿ ಹಂತದಲ್ಲೂ ನಮ್ಮನ್ನು ಮುನ್ನಡೆಸುವಂತದಕ್ಕಾಗಿ ಸ್ತೋತ್ರ. ರಕ್ಷಕನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್, ಆಮೇನ್.